ವು ದಿರ್ಘಾಟಮಂತಿ ದೇವರ ತನ್ನದವರಿಗೆ ಪ್ರಸಾದ ಮತ್ತೆ ಗೊತ್ತಿಲ್ಲ ಮಾತಾಡಿ ಪ್ರಸಾದ ಬಂಡ ದುಡ್ಡು ಪಣವು ಎತ್ತರ ಥರ ಖರ್ಚಾದವು ಉದ್ದಾದವು ಆಣ ಪ್ರಸಾದ ಪ್ರಸಾದವು ಒಡಿ ಬಟ್ಟೆ ಪರಪಿನ ಪ್ರಸಾದ ಬಂಟ ಅವು ಬಂಗಾರದ ಬಡಿ ಬಂಗಾರದ ಬಾರ ಬಾಳ ಬೆಳಗೊಂದು ನಮ್ಮ ಜೀವನ ಅಡ್ಡ ಅವಳು ನಮ್ಮ ಹೆಂಚೆ ಎನ್ನದ ಎನ್ನದ ನಮ್ಮ ಮನಸ್ಸನ್ನು ನಿರ್ಧಾರ ತಗೊಂಡು ಆ ಹಂಗಿರ್ತಾರಲ್ಲಿ ಪೂರಕವನ್ನು ಮಲ್ಪ ಅದೇನಿಗೆಲ್ಲ ತಾಮಗ ಮಾಮಗ ಪಾನಗ ಅವ್ರು ಚಿಟಿ ಬರೋದ್ರಾಗೆ நான் தும துமன் ஆசை ஆகாட்சிய சேவை அந்த ಇನ್ನ ಆಸೆ ಆಕಾಂಕ್ಷೆ ಇತ್ತೊಂದು ಹಿರಿಯರಿನ ಇತ್ತೊಂದು ಹಿರಿಯ ನಗರ ಬುದ್ಧಿವಾದ ಬಂದು ಇತ್ತು ವತ್ತಿನ ಇದು ದೇವರಗೇಶ್ ತಿನ್ಕೊಂಡು ಕೊಡ್ತಾರ ಅಂತ ನನಗೆ ಆಕಾರ ನಾನು ಇತ್ತೊಂದು ಇದನ್ನ ತಾನಲ ಮಾನಲ ತಾಣಲ ಒಳಸೋದು ಈ ಗುರುಪಿನ ಮಾರ್ಗದ್ದು ದೇವರನ್ನ ಬರಬಾಕೆ ದಪ್ಪಾದ ನಂತರ ಭಗವತಿ ಸಕ್ಕರ್ಭಗಿಪ